ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ಗೆ ಆ ಮಕ್ಕಳು ಕನ್ನಡದಲ್ಲಿ ಹಿಂದೆ ಇದ್ದಾರೆ, ಆ ಮಕ್ಕಳನ್ನ ಕನ್ನಡದಲ್ಲಿ ಹೇಗೆ ನಾವು ತಯಾರಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋನಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ತಡ ಮಾಡೋದ್ ಬೇಡ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ಚಾನಲ್ ನಲ್ಲಿ ಬಂದ್ಬಿಟ್ಟು ಎಜುಕೇಶನ್ಗೆ ಸಂಬಂಧಪಟ್ಟ ಹಾಗೆ ಮಕ್ಕಳ ಒಂದು ವಿದ್ಯಾಭ್ಯಾಸವನ್ನ, ಕಲಿಕೆಯನ್ನ ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ ಮಾಡ್ಬೋದು ಅನ್ನೋದನ್ನ ನನ್ಗೆ ಗೊತ್ತಿರುವಂತ ಒಂದು ಅನುಭವದ ಒಂದಿಷ್ಟು ವಿಡಿಯೋಗಳನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅದಕ್ಕೆ ಬೇಕಾಗುವಂತ ಕೆಲವೊಂದಿಷ್ಟು ವಿಷಯಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡು ಶೇರ್ ಮಾಡ್ತಾ ಇರ್ತೀನಿ. ಸೊ ತುಂಬಾ ಒಂದು ಟ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಆಗಿರ್ಬೋದು, ಮಕ್ಕಳ ಒಂದು ಎಜುಕೇಶನ್ಗೆ ಸಂಬಂಧಪಟ್ಟ ಆಗಿರೋ ವಿಡಿಯೋ ಆಗಿರ್ಬೋದು ನನ್ನ ಚಾನಲ್ ಅಲ್ಲಿ ಇದೆ. ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರಿ ಅಂದ್ರೆ ನೋಡ್ಕೊಳ್ಳಿ. ಹಾಗೆ ನಿಮ್ಗೆ ಇಷ್ಟವಾಯ್ತು ಅಂತ ಅಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ವಿಷಯ ಬಂದ್ಬಿಟ್ಟು ಕನ್ನಡವನ್ನ ಮಕ್ಕಳಲ್ಲಿ ಹೇಗೆ ನಾವು ಬೆಳ ಬೆಳೆಸೋದು ಅನ್ನೋದು. ಈಗಿನ ಒಂದು ಜನರೇಷನ್ ಅಲ್ಲಿ ಮಕ್ಕಳಿಗೆ ಕನ್ನಡ ಅನ್ನೋದು ತುಂಬಾನೇ ಕಷ್ಟ ಆಗ್ತಾ ಇದೆ ಅನ್ನೋದೇ ಎಲ್ಲಾ ಪೇರೆಂಟ್ಸ್ ಒಂದು ಕಂಪ್ಲೇಂಟ್ ಆಗಿದೆ. ನನ್ನ ಹತ್ರನೇ ಬರುವಂತ ಎಷ್ಟೋ ಟ್ಯೂಷನ್ ಮಕ್ಕಳಾಗಿರ್ಬೋದು, ಬೇರೆ ಪೇರೆಂಟ್ಸ್ ಆಗಿರ್ಬೋದು, ಎಲ್ಲರ ಕಂಪ್ಲೇಂಟ್ ಕೂಡ ಅದೇ ಆಗಿದೆ. ನನ್ ಮಕ್ಕಳಿಗೆ ಕನ್ನಡ ಅಂದ್ರೆ ತಲೆಯಲ್ಲಿ ಹೋಗ್ತಾ ಇಲ್ಲ, ಕನ್ನಡ ಅಂದ್ರೆ ಕಷ್ಟ ಆಗ್ಬಿಟ್ಟಿದೆ, ಕನ್ನಡ ಅಂದ್ರೇನೆ ಸ್ವಲ್ಪ ಡಿಫಿಕಲ್ಟ್ ಅನ್ನೋ ತರ ಮಾಡ್ತಾ ಇದಾರೆ, ಕನ್ನಡದ ಬಗ್ಗೆ ಇಂಟ್ರೆಸ್ಟೇ ತೋರಿಸ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನೊಂದ್ ಸ್ವಲ್ಪ ಮಕ್ಕಳ ಜೊತೆ ಕನ್ನಡದಲ್ಲಿ ಆ ಅವ್ರನ್ನ ಇಂಪ್ರೂವ್ ಮಾಡೋ ಒಂದು ವೇನಲ್ಲಿ ನಾನು ಹೋಗ್ತಾ ಇರುವಾಗ ನನ್ಗೆ ತಿಳಿದಿರೋ ಅಂತ ಒಂದಿಷ್ಟು ವಿಷಯಗಳನ್ನ ಇಲ್ಲಿ ನಾನು ನಿಮ್ಗೆ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ಮಕ್ಕಳಿಗೆ ಅ, ಆ, ಇ ಎಲ್ಲದು ಕೂಡ ಆದಷ್ಟು ಆದಷ್ಟು ಫಸ್ಟ್ ರೂಢಿ ಮಾಡಿಸಿ. ಅ, ಆ, ಇ ಅದೇ ಅಟ್ಲೀಸ್ಟ್ ಏರಲವವರೆಗೂ ಬಂದ್ರೆ ಸಾಕು, ಏರಲವ ಜ್ಞವರೆಗೂ ಕೂಡ ಅವ್ರಿಗೆ ಬರೋ ತರ ಅವ್ರನ್ನ ಮೊದ್ಲು ನಾವು ಪ್ರಾಕ್ಟೀಸ್ ಮಾಡಿಸ್ಲೇಬೇಕು. ಅದು ಬಂತು ಅಂತಂದ್ರೆ ಸಾಕು, ನಾವು ಕನ್ನಡದಲ್ಲಿ ಮಕ್ಕಳನ್ನ ತುಂಬಾನೇ ಬೇಗ ಇಂಟ್ರೆಸ್ಟ್ ನ ತರಿಸ್ಬೋದು. ಹಾಗೆ ಅವ್ರನ್ನ ನಮ್ ಕಡೆ ಕನ್ನಡವನ್ನ ಅವರಿಗೆ ಕನ್ನಡದಲ್ಲಿ ಒಲವು ಮೂಡೋ ತರ ನಾವು ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಒಂದೊಂದಾಗಿನೇ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲೇದಾಗಿ ಕನ್ನಡ ಅಕ್ಷರಗಳನ್ನ ಹೇಗೆಲ್ಲ ಬರೆಸ್ಬೇಕು, ಹೇಗೆಲ್ಲ ಹೇಳ್ಕೊಡ್ಬೇಕು ಅನ್ನೋದನ್ನ ಒಂದ್ಸರಿ ನೀವು, ನಾನು ಒಂದು ಕನ್ನಡ ಡೆಮೋ ಕ್ಲಾಸ್ ಅನ್ನ ಮಾಡಿದೀನಿ ಆ ಈ ಬಗ್ಗೆ. ಸೊ ಅದನ್ನ ಹೋಗಿ ನೋಡ್ಕೊಳ್ಳಿ, ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದಾಗಿದ್ ನಂತರ ಮಕ್ಕಳನ್ನ ಆ ಈ ಅನ್ನ ತುಂಬಾ ತುಂಬಾ ಪ್ರಾಕ್ಟೀಸ್ ಮಾಡಿಸ್ರಿ. ಆದಷ್ಟು ಆದಷ್ಟು ಆ ಮಕ್ಕಳು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದ್ರೂ ಕೂಡ ಹೇಗೋ ಅವ್ರನ್ನ ತುಂಬಾ ಒಂಥರ ಎನ್ಕರೇಜ್ ಮಾಡ್ತಾ ಮಾಡ್ತಾ, ಮಕ್ಕಳನ್ನ ಯಾವಾಗ್ಲೂ ಕೂಡ ನಾವು ಬೈದು ಹೊಡೆದು ಏನನ್ನೂ ಕಲ್ಸೋದಕ್ಕಾಗಲ್ಲ. ಅವ್ರಿಗೆ ನಾವು ನಮ್ ಕಡೆ ಎಳ್ಕೋಬೇಕು ಅಂದ್ರೆ ಅವ್ರನ್ನ ಜಾಸ್ತಿ ಜಾಸ್ತಿ ಹುರಿದುಂಬಿಸ್ಬೇಕು, ಅವ್ರನ್ನ ಎನ್ಕರೇಜ್ ಮಾಡ್ಬೇಕು. ನೀನ್ ಅದನ್ ಕಲಿತೀಯಾ, ಇದನ್ ಕಲಿತೀಯಾ, ಅದನ್ ಕಲ್ತ್ರೆ ಚೆನ್ನಾಗಿರುತ್ತೆ, ಇದನ್ ಕಲ್ತ್ರೆ ಚೆನ್ನಾಗಿರುತ್ತೆ ಅಲ್ಲ, ನಿನ್ಗೆ ಅದು ಇಷ್ಟನಾ ಇದು ಇಷ್ಟನಾ ಅಂತ ಕೇಳ್ತಾ ಕೇಳ್ತಾ ಅವ್ರನ್ನ ಸ್ವಲ್ಪ ಹುರಿದುಂಬಿಸ್ಬೇಕು. ಹುರಿದುಂಬಿಸಿ ಹುರಿದುಂಬಿಸಿ ಇದನ್ ಮರ್ ಬರದ್ ಬಿಡು ಚೆನ್ನಾಗಿರುತ್ತೆ, ಇದನ್ ಬರದ್ ಕೂಡ್ಲೆ ನಿನ್ಗೆ ಆ ಅದು ಓದೋದಿಕ್ ಬರುತ್ತೆ, ಇದು ಓದೋದಿಕ್ ಬರುತ್ತೆ ಅಂದ್ರೆ ಅವನಿಗೆ ಒಂದು ಇಂಟ್ರೆಸ್ಟ್ ಬರೋ ತರ ನಾವು ಅವ್ರಿಗೆ ಇಷ್ಟ ಆಗೋ ರೀತಿನಲ್ಲಿ ಅವ್ರನ್ನ ಹುರಿದುಂಬಿಸ್ಕೊಂಡು ಹೋಗ್ಬೇಕು. ಫಸ್ಟ್ ಈ ಬರೆಯೋದಕ್ಕೇನೆ ತಡ ಮಾಡ್ತಾ ಇದ್ದಾರೆ ಅಂತಂದ್ರೆ ಮೊದ್ಲು ನಾವು ಅವ್ರನ್ನ ಕೈ ಹಿಡ್ದು ಕೈ ಹಿಡ್ದು ಬರೆಸಿ ರೂಢಿ ಮಾಡಿಸಿ, ಜೊತೆಗೇನೆ ನಾನು ಹೇಳಿದ ತರ ಫಸ್ಟ್ ಅವ್ರಿಗೆ ಕಣ್ ಮುಂದೆನೆ ಪದೇ ಪದೇ ಕಾಣಿಸೋ ತರ ಒಂದು ಚಾರ್ಟ್ ನ ಇಟ್ಬಿಟ್ಟು ಆ ಚಾರ್ಟಿನ ಮುಖಾಂತರ ಹೇಳ್ಸಿ ಅವ್ರಿಗೆ ಪದೇ ಪದೇ ಅದನ್ನ ಓದ್ಸೋದಿಕ್ ಸ್ಟಾರ್ಟ್ ಮಾಡಿ. ಫಸ್ಟ್ ಅವ್ರಿಗೆ ಈ ಬರೆಯೋದ್ ಕಷ್ಟ ಅಂದಾಗ ಓ ಬರೀ ಇಂಟ್ರೆಸ್ಟ್ ಬರೋ ತರ ಓದ್ಸೋದನ್ನ ಮಾಡಿ. ಅ ಅರಸ, ಆ ಆನೆ ಅದನ್ನ ತೋರ್ಸೋದು ಅಷ್ಟೇನೆ ಅಲ್ದೇನೆ ಫಸ್ಟ್ ಅವ್ರಿಗೆ ಇಷ್ಟ ಇರೋಂತ ಒಂದಿಷ್ಟು ಆ ಚಾರ್ಟ್ ಅಲ್ಲಿ ಅವ್ರಿಗೆ ಇಷ್ಟ ಆಗುವಂತ ಯಾವ ಕಾನ್ಸೆಪ್ಟ್ ಇದೆ ಅಂತ ನೋಡಿ. ಸೊ ಅವ್ರಿಗೆ ಇಷ್ಟ ಆಗುವಂತ ಕಾನ್ಸೆಪ್ಟ್ ಗಳನ್ನ ಮೊದ್ಲು ಅವ್ರ ಬಾಯಿಂದಾನೇ ಗುರ್ತಿಸಿ ಗುರ್ತಿಸಿ ಇದ್ರಲ್ಲಿ ಅವ್ರಿಗೆ ಏನೇನ್ ಗೊತ್ತಿದೆನೋ ಇಡೀ ಚಾರ್ಟ್ ಅಲ್ಲಿ ಅದನ್ನ ಫಸ್ಟ್ ತೋರ್ಸಿ ಅಲ್ಲಿ ಇಂಟ್ರೆಸ್ಟ್ ಅನ್ನ ಅವ್ರನ್ನ ನಮ್ ಕಡೆ ಎಳೆದ್ಕೊಳ್ಬೇಕು. ಅವರ ಇಂಟ್ರೆಸ್ಟ್ ಏನಿದೆ ಅದನ್ನ ನಮ್ ಕಡೆ ಎಳೆದ್ಕೊಳ್ಬೇಕು. ಸಾರಿ, ಪಕ್ಕದ ಮನೆ ನಾಯಿ ತುಂಬಾ ಒದರುತ್ತೆ, ಸಾಕಾಗ್ ಹೋಗಿದೆ ನನ್ಗಂತೂ. ಸೊ ವಿಡಿಯೋ ಮಾಡೋದಕ್ಕಂತೂ ತುಂಬಾನೇ ಡಿಸ್ಟರ್ಬ್ ಮಾಡುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಂತ ಕೇಳ್ಕೊತೀನಿ ನಿಮ್ಗೆ. ಸೊ ಮಕ್ಕಳಿಗೆ ಆ ಚಾರ್ಟ್ ಅನ್ನ ಮುಂದೆ ಹಾಕಿ ಚಾರ್ಟ್ ಅಲ್ಲಿ ಈಗ ಮಕ್ಕಳಿಗೆ ಆ ಚಾರ್ಟ್ ಅಲ್ಲಿ ಕೆಲವೊಂದಿಷ್ಟು ಇಷ್ಟ ಆಗುವಂತ ವರ್ಡ್ಸ್ ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಬಂದ್ಬಿಟ್ಟು ಹ್ಮ್ ಗ ಗಂಟೆ, ಗ ಗಡಿಯಾರ, ಓ ಓಟ, ಔ ಔಷಧಿ, ಇವೆಲ್ಲ ಗೊತ್ತಿರೋಂತ ವರ್ಡ್ಸ್ ಗಳ ಅವ್ರಿಗೆ ಇದ್ದೇ ಇರುತ್ತೆ. ಎ ಎಲೆ ಆಗಿರ್ಬೋದು, ಸೊ ಅಂ ಅಂಗಿ ಅಂತ ಗೊತ್ತಿರೋ ವರ್ಡ್ಸ್ ಗಳನ್ನ ಫಸ್ಟ್ ಅವ್ರ ಮುಖಾಂತರನೇ ತಿಳ್ಕೊಳ್ಳಿ. ಔಷಧಿ ಅಂದ ಕೂಡ್ಲೆ ತೋರಿಸ್ತಾರೆ, ಅಂಗಿ ಅಂತ ಅಂದ ಕೂಡ್ಲೆ ತೋರಿಸ್ತಾರೆ. ಅದೇ ರೀತಿ ಗ ಗಡಿಯಾರ ಅಂದ್ರೆ ತೋರಿಸ್ತಾರೆ, ಗಂಟೆ ಅಂದ್ರೆ ತೋರಿಸ್ತಾರೆ, ಮ ಮನೆ ಅಂದ್ರೆ ತೋರಿಸ್ತಾರೆ, ನ ನಳ ಅಂದ್ರೆ ತೋರಿಸ್ತಾರೆ. ಆ ಹಾಗೆ ಗೊತ್ತಿರೋ ವಿಷಯಗಳನ್ನ ಛ ಛತ್ರಿ ಆಗಿರ್ಬೋದು, ಇಂಥವೆಲ್ಲ ಗೊತ್ತಿರೋವನ್ನ ಮೊದ್ಲು ಅವ್ರ ಬಾಯಿಂದಾನೇ ತರಿಸ್ಕೊಳ್ಳಿ ಫಸ್ಟ್. ಅವ್ರು ಅದನ್ನ ಐಡೆಂಟಿಫೈ ಮಾಡ್ತಾ ಇದಾರೆ ಅಂದ್ರೆ ಇಷ್ಟೆಲ್ಲಾ ಬರ್ತದಾ ನಿಮ್ಗೆ, ವೆರಿ ಗುಡ್, ಅದೇ ತರ ಇದು ಏನ್ ಹೇಳು ಅಂತ ಗೊತ್ತಿಲ್ಲದೆ ಇರೋ ವಿಷಯಕ್ಕೆ ಕೈ ಹಾಕ್ರಿ ನೀವು. ಅದನ್ ಕೈ ಹಾಕಿದ ನಂತರ ಮಗು ಏನ್ ಮಾಡ್ತಾನೆ ಅಂದ್ರೆ ಅದು ಗೊತ್ತಿಲ್ಲ ಅಂತ ಹೇಳ್ತಾನೆ. ಇದು ಕೂಡ ಗೊತ್ತಾದ್ರೆ ನಿನ್ಗೆ ಎಷ್ಟು ಚೆನ್ನಾಗಿರುತ್ತಲ್ಲ, ಇವಿಷ್ಟು ಕಲ್ತ್ಕೊಂಡ್ಬಿಟ್ರೆ ಎಲ್ಲದು ಬಂದ್ಬಿಡುತ್ತೆ ನೋಡು ಅಂತ ಮತ್ತೆ ಮತ್ತೆ ಹುರ್ದುಂಬ್ಸಿ ದುಂಬಿಸ್ಬಿಟ್ಟು ಆಮೇಲೆ ನಂತರ ಏನ್ ಮಾಡ್ರಿ, ಆ ಗೊತ್ತಿಲ್ಲದೆ ಇರೋ ವಿಷಯಗಳ ಬಗ್ಗೆ ಹೇಳ್ಕೊಡಿ. ಆನೆ ಇಷ್ಟಪಟ್ಟು ಕಲಿತಾರೆ, ಇಲಿ ಅನ್ನೋದು ಅದು ಕೂಡ ಐಡೆಂಟಿಫೈ ಮಾಡಿ ಹೇಳ್ತಾ ಇರ್ತಾರೆ. ಸೊ ಅದನ್ನ ಅವ್ರಿಗೆ ಕನ್ನಡದ ಕಡೆ ಒಲವು ತರೋದಕ್ಕೋಸ್ಕರ ಆ ಶಬ್ದಗಳನ್ನ ತಿಳಿಸಿ ತಿಳಿಸಿ ಹೇಳಿ. ಸೊ ಇದನ್ನ ಕಲ್ತ್ಕೊಂಡಿ ನೋಡಿ, ಇವತ್ತು ಇವತ್ತು ಇಷ್ಟು ವರ್ಡ್ಸ್ ಕಲ್ತಿ, ವೆರಿ ಗುಡ್ ನೀನು ಅಂತ ಒಂದೊಂದನ್ನೇ ಒಂದೊಂದನ್ನೇ ಕಲಿಸ್ಕೊಡಿ.
ಸೊ ಈ ರೀತಿಯಾಗಿ ದಿನಂಪ್ರತಿ ದಿನಂಪ್ರತಿ ದಿನ ದಿನಕ್ಕೆ ಒಂದು, ಎರಡು, ಮೂರು, ನಾಲ್ಕು ಈ ತರ ವರ್ಡ್ಸ್ ಗಳನ್ನ ಐಡೆಂಟಿಫೈ ಮಾಡೋದು, ಇಡೀ ಒಂದು ಆ ಚಾರ್ಟ್ ಅಲ್ಲಿರುವಂತ ಎಲ್ಲ ಶಬ್ದಗಳನ್ನ ಆ ಮಗುವಿಗೆ ಗೊತ್ತಾಗೋ ರೀತಿನಲ್ಲಿ ಕಲ್ಸೋದನ್ನ ಮಾಡ್ಕೊಳ್ಳಿ. ಸೊ ಅದನ್ನ ದಿನಾ ಚಾರ್ಟ್ ನೋಡಿದ ಕೂಡ್ಲೆ ಮಗುವಿಗೆ ಆ ಅಕ್ಷರಗಳ ಕಣ್ಮುಂದೆ ಬರ್ದೇ ಇರುತ್ತಾ? ಬಂದೇ ಬರುತ್ತೆ. ಸೊ ಇವಾಗ ಇಷ್ಟೆಲ್ಲ ಕಲ್ತ್ ಬಿಟ್ಟಿದ್ದಿ, ಇದನ್ನ ಬರೆಯೋದನ್ನು ಕಲಿಬೇಕಲ್ಲ ನೀನು ಅಂತ ಅವಾಗ ಅಕ್ಷರಗಳ ಜ್ಞಾನವನ್ನ ಅ ಆ ಅಂತ ಬರವಣಿಗೆ ಮುಖಾಂತರ ಕಲ್ಸೋದಕ್ ಸ್ಟಾರ್ಟ್ ಮಾಡಿ ಮಗು ತುಂಬಾ ಸರಳವಾಗಿ ಕಲಿತಾ ಹೋಗ್ತಾನೆ. ಸೊ ಆ ಮಗು ಅದು ಅ ಅನ್ನೋ ಅಕ್ಷರ, ಆ ಅನ್ನೋ ಅಕ್ಷರ ಅವುಗಳನ್ನೆಲ್ಲಾ ಮೊದ್ಲು ಕಲಿಯೋದಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಮುಂದೆ ಎಲ್ಲದೂ ಕೂಡ ಕಲ್ತೇ ಬಿಡ್ತಾನೆ. ಇದೇ ರೀತಿ ನಾವು ಮಕ್ಕಳನ್ನ ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿ ಮಕ್ಕಳಿಗೆ ಅಕ್ಷರಗಳನ್ನ ಕಲ್ಸೋದು ಮಾಡಿದ್ರೆ ತುಂಬಾನೇ ಈಸಿ ಆಗ್ಬಿಡುತ್ತೆ ನಮ್ ಕೆಲ್ಸ. ನಮ್ ಕೆಲ್ಸ ಎಷ್ಟು ಈಸಿನೋ ಅಷ್ಟೇ ಈಸಿಯಾಗಿ ಮಕ್ಳು ಕೂಡ ಆ ಕೆಲ್ಸವನ್ನ ಮಾಡ್ಕೊಂಡ್ಬಿಡ್ತಾರೆ. ಅವಾಗ ಕನ್ನಡ ಅನ್ನೋದು ಕಷ್ಟ ಅಂತ ಅನ್ಕೊಂಡಿರೋ ಆ ಮಕ್ಳು ಕೂಡ ತುಂಬಾ ಸು ಸರಳವಾಗಿ ಸುಲಭವಾಗಿ ಕನ್ನಡವನ್ನ ಕಲಿತಾ ಹೋಗ್ತಾರೆ. ಸೊ ಅದಾಗಿದ ನಂತರನೇ ಪೇರೆಂಟ್ಸ್ ಕೂಡ ಅಷ್ಟೇ ಇಂಪ್ರೆಸ್ ಆಗ್ತಾರೆ, ಪೇರೆಂಟ್ಸ್ಗೂ ಕೂಡ ಅಷ್ಟೇ ಇಷ್ಟ ಆಗ್ತಾ ಹೋಗುತ್ತೆ. ಇವ್ರ ಕಲಿಕೆಯಿಂದ ಏನೆಲ್ಲ ಚೇಂಜಸ್ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಆಲ್ರೆಡಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಮಕ್ಳಿಗೆ ಅದಷ್ಟೇ ಮಾಡ್ಸೋದಲ್ದೇನೆ ಪೇರೆಂಟ್ಸ್ ಕೂಡ ಇನ್ವಾಲ್ವ್ ಆಗಿ ಅಂತ ಹೇಳಿ ಪೇರೆಂಟ್ಸ್ಗೂ ಕೂಡ ಅಪ್ರೋಚ್ ಮಾಡಿ, ಅವಾಗವಾಗ ಅಪ್ರೋಚ್ ಮಾಡಿ ಮಕ್ಕಳಿಗೆ ನೀವು ಕೂಡ ಮನೆಯಲ್ಲಿ ನಾನು ಏನ್ ಮಾಡ್ಸಿದೀನಿ ಏನ್ ಬಿಟ್ಟಿದೀನಿ ಅಂತ ಸ್ವಲ್ಪ ಕೇಳಿ, ಅವನ್ಗೆ ಖುಷಿಯಿಂದ ಹೇಳ್ಕೊಳ್ತಾನ ಅಥವಾ ಬೇಜಾರಿದೆನಾ ಅದನ್ನ ನಮ್ಗೆ ಫೀಡ್ಬ್ಯಾಕ್ ಕೊಡಿ ನೀವು ಅಂತ ಹೇಳಿ. ಯಾಕಂತಂದ್ರೆ ಮಗು ನಾವು ಕಲ್ಸೋದನ್ನ ಇಷ್ಟಪಟ್ಟು ಕಲಿತಿದಾನೋ ಅಥವಾ ಇಷ್ಟ ಇಲ್ದೆ ಕಲಿತಾ ಇದ್ದಾನೋ, ಅವನ ಇಂಟ್ರೆಸ್ಟ್ ಏನಿದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಕೆಲವೊಂದಿಷ್ಟು ನಮ್ ಮುಂದೆ ಟೀಚರ್ಸ್ ಮುಂದೆ ಬಂದಾಗ ಮುಚ್ಚು ಮರೆ ಮಾಡ್ಕೋಬಹುದು ಮಗು, ಅದನ್ನೇ ಪೇರೆಂಟ್ಸ್ ಮುಂದೆ ಓಪನ್ ಅಪ್ ಆಗಿರ್ಬೋದು. ಸೊ ಆ ರೀತಿಯಾಗಿ ಕೇಳ್ಕೊಳ್ಳಿ, ಅದನ್ನ ಮಾಡ್ಕೊಳ್ಳಿ. ಸೊ ಅದಾಗಿದ ನಂತರ ಕನ್ನಡ ಅ ಅಕ್ಷರ, ಈ ಏನು ಅದಿಂದ ಜ್ಞವರೆಗೂ ಅಕ್ಷರಗಳನ್ನ ಕಲಿತಾರೋ ಅದಾಗಿದ ನಂತರನೇ ದಿನೇ ದಿನಕ್ಕೆ ದಿನೇ ದಿನಕ್ಕೆ ಎರಡೆರಡೇ ಅಕ್ಷರ ಇರುವಂತ ಕೆಲವೊಂದಿಷ್ಟು ಶಬ್ದಗಳನ್ನ ಪ್ರಾಕ್ಟೀಸ್ಗೆ ಕೊಡಿ. ಈಗ ನಾ ನೋಡ್ತಾ ಇದ್ದೀನಿ ನಾನೇ ಆ seventh standard, eighth standard, tenth standard, ಈಗ ಸಿಕ್ಸ್ತ್, ಫಿಫ್ತ್ ಈ ಮಕ್ಕಳೆಲ್ಲ ಕೂಡ ಅದೇ ಒಂದಿಷ್ಟು ವರ್ಡ್ಸ್ ಗಳನ್ನ ನಾವ್ ಹೇಳಿದ್ರೆ ಬರೆಯೋದಿಕ್ಕೆ ಬರೋದಿಲ್ಲ, ಆ ತರ ಕನ್ನಡ ಆಗೋಗಿದೆ. ಸೊ ತುಂಬಾ ಬೇಜಾರಾಗುತ್ತೆ ಇದನ್ನೆಲ್ಲ ನೋಡಿದ್ರೆ. ಅದಕ್ಕೋಸ್ಕರ ಮಕ್ಕಳಲ್ಲಿ ಇಂಟ್ರೆಸ್ಟ್ ಅನ್ನ ಸಣ್ಣ ಮಕ್ಳಿದ್ದಾಗೇನೆ ಬೇಸಿಕ್ ಆಗಿರೋದ್ರಿಂದ ಅದನ್ನ ನಾವು nursery, L K G, U K G, ಒಂದನೇ ತರಗತಿ ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ಬೇಕು. ಈಗ ಸೆವೆಂತ್ ಬಂದ್ರು ಕೂಡ ಆ ಶಬ್ದಗಳು ಬರೆಯಕ್ ಬರ್ತಾ ಇಲ್ಲ, ಒಂದಿಷ್ಟು ವರ್ಡ್ಸ್ ಗಳು ಹೇಳಿದ್ರೆ ಬರೆಯಕ್ ಬರ್ತಾ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗೋಗುತ್ತೆ. ಈಗ ಸೆವೆಂತ್ ಏಟ್ತ್ ಬಂದಾಗ ಆ ಮಕ್ಕಳಿಗೆ ನಾನು ಈ ರೀತಿ ಹೇಳ್ಸಿ ಹೇಳ್ಸಿ ಚಾರ್ಟ್ ತೋರ್ಸಿ ಅಕ್ಷರಗಳನ್ನ ಕಲಿಸ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ, ಮಾಡೋದಿಕ್ ಆಗೋದೇ ಇಲ್ಲ. ಅದಕ್ಕೋಸ್ಕರನೇ ಮೊದ್ಲು ಬೇಸಿಕ್ ಈ ಮಕ್ಕಳಿಗೆ ಚೆನ್ನಾಗಿ ಬೇಕಿರೋದ್ರಿಂದ ಈ ರೀತಿ ನಾವು ಮಕ್ಕಳಿಗೆ ಕಲಿಸ್ಬೇಕಾಗುತ್ತೆ. ಸೊ ಈ ರೀತಿ ಕಲ್ಸಿದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ಅವ್ರಿಗೆ ಅಂತ ಅದಿಂದ ಜ್ಞವರೆಗೂ ಕಂಪ್ಲೀಟ್ ಆಗಿ ಅವ್ರಿಗೆ ಐಡೆಂಟಿಫೈ ಮಾಡೋದು ಬರ್ತಾ ಇಲ್ಲೋ ಅನ್ನೋದನ್ನ ಅಲ್ಲಲ್ಲಿ ಒಂದೊಂದೇ ಅಕ್ಷರನ್ನ ನೀವು ಬರ್ದು ಬರ್ದು ಇದು ಏನ್ ಅಕ್ಷರ, ಇದು ಏನ್ ಅಕ್ಷರ ಗುರ್ತಿಸೋದಿಕ್ಕೆ ಮಗು ರೆಡಿ ಇದಾನ ಅಂತ ತಿಳಿದುಕೊಳ್ಳಿ. ಯಾವ್ದೇ ಒಂದ್ ಅಕ್ಷರನ ನೀವು ಹೇಳಿದಾಗ ಅದನ್ನ ಬರಿತಾನೋ ಇಲ್ವೋ ಅನ್ನೋದನ್ನು ಕೂಡ ತಿಳಿದುಕೊಳ್ಳಿ. ಯಾವ ರೀತಿ ಅಂತಂದ್ರೆ ಒಂದೊಂದೇ ಅಕ್ಷರಗಳನ್ನ ಹೇಳಿ. ಈಗ ಜ್ಞ ಬರಿ ಅಂತ ಹೇಳಿ, ನ ಬರಿ ಅಂತ ಹೇಳಿ, ಪ ಬರಿ ಅಂತ ಹೇಳಿ. ಸೊ ಒಂದೊಂದೇ ಅಕ್ಷರನ ಆ ಮಗು ಬರೀದಿದ್ದಾನೆ ಅಂದ್ರೆ, ಬರೋದಿಕ್ ಬರುತ್ತೆ, ಎಲ್ಲಾ ಪರ್ಫೆಕ್ಟ್ ಆಗಿದ್ದಾನೆ ಅಂದ್ರೆ ಮತ್ತೇನು ಚೆನ್ನಾಗಿನೇ ಆಯ್ತಲ್ವಾ, ಎಲ್ಲಾ ಅಕ್ಷರಗಳನ್ನೇ ಕಲ್ತೋದ. ನೆಕ್ಸ್ಟ್ ಅದಾಗಿದ ನಂತರ ಈಗ ಎರಡೆರಡು ಅಕ್ಷರ ಇರುವಂತದ್ದನ್ನ ಜಸ್ಟ್ ಅದೇ ಅದಿಂದ ಜ್ಞವರೆಗೂ ಇರುವಂತ ಅಷ್ಟೇ ಅಕ್ಷರಗಳನ್ನ ಬಳಸ್ಕೊಂಡು ಒಂದಿಷ್ಟು ವರ್ಡ್ಸ್ ಗಳನ್ನ ಹೇಳಿ. ಫಾರ್ ಎಕ್ಸಾಂಪಲ್ ಅರಸ, ಅಲ್ಲಿ ಯಾವುದೇ ರೀತಿಯಾದಂತ ಕಾಗುಣಿತ ಅಕ್ಷರಗಳು ಬರೋದೇ ಇಲ್ಲ, ಇಲ್ಲಿರುವಂತ ವರ್ಣಮಾಲೆಗಳು ಮಾತ್ರ ಬರುತ್ತೆ, ಹೌದಾ? ಸೊ ಅರಸ, ಆ ಆ ಬರುತ್ತೆ, ಆ ಟ ಅಷ್ಟೇ. ಆನೆ ಅಂದ್ರೆ ಮತ್ತೆ ನೇ ಅನ್ನೋದು ಕಾಗುಣಿತ ಅಕ್ಷರ, ನೇ ಬರೋದಿಲ್ಲ ಆವಾಗ ಮಗುವಿಗೆ. ಸೊ ಅದನ್ ಬಿಡಿ, ಆಟ ಅಂತ ಹೇಳಿ. ನೆಕ್ಸ್ಟ್ ಅದೇ ರೀತಿ ಇನ, ಈಶಾ, ಈ ರೀತಿ ಕೆಲವೊಂದಿಷ್ಟು ವರ್ಡ್ಸ್ ಗಳನ್ನ ಎರಡೆರಡು ಅಕ್ಷರ ಇರೋದು ಮೊದ್ಲೇ ಮೊದ್ಲು ಕಲಿಸ್ಕೊಡ್ರಿ. ಅದಾಗಿದ ನಂತರ ಮೂರ್ ಮೂರ್ ಅಕ್ಷರ ಇರೋದನ್ನ ಜಸ್ಟ್ ದಿನಕ್ಕೆ ಐದೈದು ಶಬ್ದಗಳನ್ನ ಮಾತ್ರ ಬರೆಯೋದಿಕ್ಕಾದ್ರೂ ಪ್ರಾಕ್ಟೀಸ್ ಮಾಡಿಸಿ. ಪ್ರಾಕ್ಟೀಸ್ ಮಾಡೋದ್ ಬೇಡ, ಜಸ್ಟ್ ಅವ್ರಿಗೆ ಹೇಳಿ ಹೇಳಿದ್ದನ್ನ ಅ ರ ರ ಬರಿ, ಯ ರ ಲ ವ ರ ಬರಿ ಅಂತ ಹೇಳಿ ಹೇಳಿ ಬರ್ಸಿ. ದಿನಕ್ಕೆ ಐದೇ ಶಬ್ದ, ಅದು ಒಂದ ದಿನಕ್ಕೆ ಐದೇ ಶಬ್ದ ಕಲ್ತ್ರು ಕೂಡ ಎಫೆಕ್ಟಿವ್ ಆಗಿರ್ಬೇಕು, ಅದನ್ನಾದ್ರೂ ಮಗು ಕಲ್ತಿರ್ಬೇಕು ಅಲ್ವಾ? ಸೊ ಹಾಗಾಗಿ ಐದೇ ಐದು ಅಕ್ಷರಗಳನ್ನ ದನ, ದಾನ, ನಾಳ, ಈ ತರ ಸುಮ್ನೆ ಎರಡೆರಡೆ ಅಕ್ಷರಗಳನ್ನ ಕೊಡಿ, ಅಲ್ಲೇ ಇರುವಂತ ವರ್ಣಮಾಲೆಗಳನ್ನ ಯೂಸ್ ಮಾಡ್ಬಿಟ್ಟು. ಸೊ ಮಗು ಅದನ್ನ ಎಷ್ಟು ಈಸಿಯಾಗಿ ಕಲಿತಾ ಹೋಗ್ತಾನೆ ಅಷ್ಟೇ ಪರ್ಫೆಕ್ಟ್ ಆಗಿ ಕಲಿತಾನೆ. ಈ ಒಂದು ನಾನ್ ಹೇಳಿರುವಂತ ಈ ಒಂದು ಟ್ರಿಕ್ಸ್ ಏನಿದೆ ಇದನ್ನ ಫಾಲೋ ಮಾಡಿ ನೋಡಿ, ಮಗು ಆರಾಮಾಗಿ ಕನ್ನಡನ ಕಲಿತಾನೆ. ಸೊ ಎಷ್ಟು ಎಷ್ಟು ಶಬ್ದಗಳನ್ನ ನಾವು ಬಳಸಿ ಬಳಸಿ ಮಗುವಿಗೆ ಕಲಿಸ್ತಾ ಹೋಗ್ತೀವೋ ಅಷ್ಟೇ ಅವನು ಕಲಿತಾ ಹೋಗ್ತಾನೆ. ಅದಾಗಿದ ನಂತರ ಅದ್ರ ಜೊತೆ ಜೊತೆಗೆ ಕ ಕಾ ಕಿ ಕಿ ಕಲಿಸ್ತಾ ಹೋಗಿ. ಈಗ ನೋಡಿ, ಇವನ್ನೆಲ್ಲ ನೀನು ಇಷ್ಟೇ ಬರೀತಿದಿಲ್ಲ, ಇನ್ನು ಒತ್ತಕ್ಷರ ಇರೋದ್ ಬರಿಬೇಕು, ಜೊತೆಗೆ ಕಾಗುಣಿತಾಕ್ಷರಗಳು ಬರಿಬೇಕು, ಇದನ್ನೆಲ್ಲ ನೀನ್ ಕಲಿಬೇಕಲ್ವಾ, ಇಷ್ಟು ಕಲ್ತ್ ಬಿಟ್ಟಿದೀಯಾ ಅಂತ ಹೇಳಿ ಮತ್ತೆ ಹೇಳ್ಬಿಟ್ಟು ಮತ್ತೆ ಕಾಗುಣಿತಾಕ್ಷರಗಳಿಗೆ ಹೋಗಿ ಕಾಗುಣಿತಾಕ್ಷರಗಳನ್ನ ಕಲಿಸಿ ಅದನ್ನು ಕೂಡ ಸ್ವಲ್ಪ ನೀವು ಚ ಛ ಜ ಚ ಛ ಜ ಜನ್ಯ ಚ ಚ ಚಿ ಚಿ ಟ ಟ ಟಿ ಟಿ ಬಂದ್ ಕೂಡ್ಲೇನೆ ಆಟೋಮೆಟಿಕ್ ಆಗಿ ಮಗು ಇಂಟ್ರೆಸ್ಟ್ ಇದೆ, ಆಗ್ಲೇ ಅವನ್ಗೆ ಅದ್ರಲ್ಲಿ ಕಲಿತಾ ಇದ್ದಾನೆ, ಎಲ್ಲದು ಗೊತ್ತಾಗಿದೆ ಅಂದ್ರೆ ಮುಂದಿಂದ ಅದಕ್ಕೂ ಕೂಡ ಚಾರ್ಟ್ ಬರುತ್ತಲ್ವಾ, ಇಲ್ಲ ಅದೇ ಇದು ಅ ಆ ಇ ವರ್ಣಮಾಲೆಗಳ ಚಾರ್ಟ್ ಹಿಂದ್ಗಡೆನೆ ಕಾಗುಣಿತಾಕ್ಷರಗಳ ಚಾರ್ಟ್ ಇರುತ್ತೆ, ಅದನ್ನೇ ತಿರುಗಿಸ್ಬಿಟ್ಟು ತೋರ್ಸಿ ದಿನಾಲು ಕೂಡ ಓದ್ಸೋದನ್ನ ಮಾಡಿ. ಓದ್ಸೋದನ್ನ ಅದ್ರ ಬುಕ್ ಅಲ್ಲಿ ಹಾಕೊಡೋದನ್ನ ಮಾಡಿದ ನಂತರ ದಿನ ನೋಡಿ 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 ಗೊತ್ತಾಗಿದ್ ನಂತರ ಏನ್ ಮಾಡ್ತಾನೆ ಮತ್ತೆ ಮಗು, ನೀವು ಟ ಟ ಟಿ ಟಿಗ್ ಬರೋದ್ರಲ್ಲಿ ಅವನು ಯ ಯ ಇ ಈ ರ ರ ರಿ ರಿ ಎಲ್ಲದಕ್ಕೂ ಮುಂದಿಂದ ಹೋಗ್ಬಿಟ್ಟಿರ್ತಾನೆ. ಅಷ್ಟು ಮಗು ತಾವೇ ಇಂಟ್ರೆಸ್ಟ್ ತೋರಿಸ್ತಾ ಹೋಗ್ತಾರೆ, ಅಷ್ಟೇ ಈಸಿಯಾಗಿ ಕಲಿತಾ ಹೋಗ್ತಾರೆ. ಸೊ ಅದಾಗಿದ ನಂತರ ಅವರು ಏರಲವ ಜ್ಞವರ್ಗು ಯಾವಾಗ ಕಲಿತಾರೋ ಅದು ಕಲ್ತಿದ ನಂತರ ನಂತರದಲ್ಲಿ ಒತ್ತಕ್ಷರಗಳಿಗೆ ಹೋಗಿ, ಇಲ್ಲ ಅಂತಂದ್ರೆ ಇನ್ನು ಅದೇ ಒಂದಿಷ್ಟು ಕಾಗುಣಿತಾಕ್ಷರಗಳನ್ನ ಇಟ್ಕೊಂಡು ಶಬ್ದಗಳನ್ನ ದಿನ ಆದಷ್ಟು ಆದಷ್ಟು ಐದೈದು ಶಬ್ದಗಳನ್ನಾದ್ರೂ ಮಕ್ಕಳಿಗೆ ಹೇಳಿ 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 ಅವ್ರನ್ನ ನಾವು ಕನ್ನಡದಲ್ಲಿ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದು. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಸೊ ನೀವು ಈ ಒಂದು ಟ್ರಿಕ್ಸ್ ಗಳನ್ನ ಯೂಸ್ ಮಾಡಿ ನೋಡಿ, ಮಕ್ಕಳು ಕನ್ನಡ ಅನ್ನೋದನ್ನ ತುಂಬಾ ಸರಳವಾಗಿ ಕಲಿತಾ ಹೋಗ್ತಾರೆ. ಎಲ್ರಿಗೂ ಕೂಡ ಅವಾಗಿನ ಕಾಲದಲ್ಲಿ ಕನ್ನಡ ಸರಳ, ಇಂಗ್ಲಿಷ್ ಅನ್ನೋದು ತುಂಬಾ ಕಷ್ಟ, ಗಣಿತ ತುಂಬಾ ಕಷ್ಟ ಅನ್ನೋ ಕಾಲ ಇತ್ತು. ಇವಾಗ ಏನಾಗೋಗಿದೆ, ಇಂಗ್ಲಿಷ್ ಆರಾಮಾಗಿ ಕಲ್ತ್ ಬಿಡ್ತಾರೆ ಮಕ್ಕಳು, ಕನ್ನಡ ಅನ್ನೋದೇ ಕಷ್ಟ ಆಗೋಗಿದೆ, ಕನ್ನಡ ಅನ್ನೋದೇ ದೊಡ್ಡ ಕಬ್ಬಿಣದ ಕಡ್ಲೆ ಆಗೋಗಿದೆ ಅನ್ನೋ ತರ ಆಗೋಗಿದೆ ಪರಿಸ್ಥಿತಿ. ಸೊ ನಾವು ಅದನ್ನ ಆದಷ್ಟು ಆದಷ್ಟು ಕನ್ನಡ ಟೀಚ್ ಮಾಡುವಂತ ಎಲ್ಲಾ ಟೀಚರ್ಸ್ಗೂ ಕೂಡ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇದು ಕನ್ನಡ ಟೀಚ್ ಮಾಡ್ತಾ ಇರುವಂತ ಎಲ್ಲಾ ಟೀಚರ್ಸ್ಗೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಭಾವಿಸಿದೀನಿ. ಸೊ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ತುಂಬಾನೇ ಈ ಒಂದು ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ನಾವು ಮಕ್ಕಳಿಗೆ ಕಲ್ಸಿದ್ದೇ ಆದ್ರೆ ಮಕ್ಕಳ ಕಲಿಕೆ ಕೂಡ ಅಷ್ಟೇ ಸುಲಭವಾಗಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಮಕ್ಕಳಿಗೆ ಹೋಗ್ಬೇಕಾಗತ್ತೆ. ಅದು ಬಿಟ್ಬಿಟ್ಟು ಒಮ್ಮೆಲೆ ನಾನ್ ಪಾಠ ಇದೆ ಪಾಠ ಹೇಳ್ಕೊಡ್ತೀನಿ ಅಂದ್ರೆ ಆಗೋದೇ ಇಲ್ಲ. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗಿದೆ, ಮಕ್ಕಳನ್ನ ನಾವು ತುಂಬಾ ಈಸಿಯಾಗಿ ಕಲಿಸ್ಬೇಕಾಗಿದೆ. ಸೊ ಈ ರೀತಿ ಮಾಡ್ಕೊಂಡೋಗಿ ಒಳ್ಳೇದಾಗುತ್ತೆ. ಸೊ ಟ್ಯೂಷನ್ ಮಾಡೋರ್ ಎಲ್ರಿಗೂ ಕೂಡ ಕಮೆಂಟ್ಸ್ ಆಗ್ತಾ ಇದ್ರಿ. ಸೊ ನಿಮ್ಗೆಲ್ಲ ಕೂಡ ಒಳ್ಳೇದಾಗ್ಲಿ, ನೀವು ಕೂಡ ಚೆನ್ನಾಗ್ ಮಾಡ್ಕೊಂಡು ಹೋಗಿ. ಏನಾದ್ರೂ ನನ್ ವಿಡಿಯೋಸ್ ತುಂಬಾನೇ ಇದೆ, ನೋಡ್ಕೊಳ್ಳಿ. ಅದರಲ್ಲಿ ನಿಮ್ಗೆ ಏನಾದ್ರೂ ಯೂಸ್ಫುಲ್ ಆಗ್ಬೋದು. ಏನಾದ್ರೂ ಗೊತ್ತಾಗಿಲ್ಲ, ನಾನು ಏನಾದ್ರೂ ಅದ್ರಲ್ಲಿ ಹೇಳಿಲ್ಲ ಅಂತಂದ್ರೆ ನಿಮ್ಗೆ ಅದ್ರ ಬಗ್ಗೆ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ನನ್ಗೆ ಅದ್ರ ಬಗ್ಗೆ ಗೊತ್ತಿತ್ತು ಅಂದ್ರೆ ನಾನ್ ನೆಕ್ಸ್ಟ್ ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಎಲ್ಲೋ ಒಂದ್ ಕಡೆ ಯೂಸ್ಫುಲ್ ಆಗ್ಬೋದು ಅಂತ ಭಾವಿಸಿದೀನಿ. ಸೊ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.